ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಭಾಗ್ಯಗೆ ಫಿದಾ ಆಗ್ತಿದ್ದಾರೆ ಆದೀಶ್ವರ. ಹಾಗಿದ್ರೆ ಇಲ್ಲಿ ಪೂಜಾ ಕಿಶನ್ ಮದುವೆಗೆ ಬಂದದಂಥ ಅಡೆತಡೆಯನ್ನು ನಿವಾರಣೆ ಮಾಡೇ ಬಿಟ್ರು ಭಾಗ್ಯ. ಹಾಗಿದ್ರೆ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಭಾಗ್ಯ ಭಾಗ್ಯ ಫ್ಯಾಮಿಲಿಗೆ ಫಿದಾ ಆಗ್ತಿದ್ದಾರೆ. ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸನ್ನು ಗೆಲ್ತಕ್ಕಂಥ ಹೆಣ್ಮಗಳು ಅನ್ನೋದು ಇವತ್ತು ಖಾತ್ರಿ ಆಗ್ತದೆ. ಯಾಕಂದರೆ ಇಲ್ಲಿ ಭಾಗ್ಯ ಮದುವೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಆದರೆ ಅಲ್ಲಿ ಆದೀಶ್ವರ್ ತಾಂಡವ್ ಮಾತನ್ನು ಕಟ್ಕೊಂಡು ಆ ಒಂದು ಸಮಸ್ಯೆನ ಬುಡ ಸಮೇತ ಕೇಳಬೇಕು ಅಂತ ಹೇಳಿ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ರೂಟ್ ಕಾಸನ್ನು ಫೈಂಡ್ ಔಟ್ ಮಾಡಬೇಕು, ರೂಟ್ ಕಾಸನ್ನು ಫೈಂಡ್ ಔಟ್ ಮಾಡಿ ಅದಕ್ಕೆ ಕತ್ತರಿ ಹಾಕಬೇಕು ಅನ್ನೋದು ಇಲ್ಲಿ ತಾಂಡವಿಂದ ಕಲ್ತಂಥ ಪಾಠ ಆದೀಶ್ವರ್. ಅದೇ ಒಂದು ಪಾಠವನ್ನು ತನ್ನ ಬದುಕಿನಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುವುದಕ್ಕೆ ಇಲ್ಲಿ ಆದೀಶ್ವರ್ ಯೂಸ್ ಮಾಡ್ಕೋತಿದ್ದಾರೆ. ಆ ಒಂದು ಪ್ರಿನ್ಸಿಪಲ್ನ ತನ್ನ ತಂದೆ ಹತ್ರ ಕೂಡ ಬಂದು ಹೇಳ್ತಾರೆ. ಜೊತೆಗೆ ಇಡೀ ಫ್ಯಾಮಿಲಿ ಮುಂದೆ ಕೂಡ ಅದನ್ನು ಡಿಸ್ಕಸ್ ಮಾಡ್ತಾರೆ, ಎಕ್ಸೆಪ್ಟ್ ಕೃಷ್ಣನ ಬಿಟ್ಟು. ನಂತರ ಇಲ್ಲಿ ಆದೀಶ್ವರ ಮಾತನ್ನು ಕೇಳಿದಂಥ ಇಲ್ಲಿ ಅವರ ತಂದೆ ಕಾಮತ್ ಕೂಡ ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಾಲ್ ಮಾಡಿದ್ದ, ನೋಡಮ್ಮ ನಾಳೆ ನೀನು ಸ್ವಲ್ಪ ಮನೆಗೆ ಬಂದುಬಿಡ್ತೀಯ, ಸ್ವಲ್ಪ ನಿನ್ನ ಜೊತೆ ಮಾತಾಡಬೇಕಿತ್ತು, ನೀನು ಮತ್ತು ಪೂಜಾ ಇಬ್ಬರು ಕೂಡ ಮನೆಗೆ ಬಂದುಬಿಡಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿ ಭಾಗ್ಯಗೆ ಗಾಬರಿ ಆಗುತ್ತೆ. ಮತ್ತಿನ್ನೇನೋ ಪ್ರಾಬ್ಲಮ್ ಶುರುವಾಯ್ತಾ, ಮತ್ತೆ ಮದುವೆ ಗಿದ್ವೆ ಕ್ಯಾನ್ಸಲ್ ಅಂತ ಹೇಳ್ಬಿಡ್ತಾರೆ, ಏನಪ್ಪ ಮಾಡೋದು ಅಂತ. ಅದೇ ಕಾರಣಕ್ಕೋಸ್ಕರನೇ ಯೋಚನೆ ಮಾಡ್ತಾರೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಕಾಲೇನೋ ಕಟ್ ಮಾಡ್ತಾರೆ. ಬಟ್ ಫುಲ್ ಟೆನ್ಷನಲ್ಲಿರ್ತಾರೆ. ಅಷ್ಟರಲ್ಲಿ ಕುಸುಮವ್ರು ಕೂಡ ಬರ್ತಾರೆ. ಏನಾಯಿತು ಭಾಗ್ಯ, ಯಾಕೆ ಇಷ್ಟು ಟೆನ್ಷನಲ್ಲಿದೆಯಾ ಅಂದಾಗ, ಅದು ಕಾಮತ್ ಸರ್ ಕಾಲ್ ಮಾಡಿದರು, ನಾನು ಮತ್ತು ಪೂಜಾ ಹೋಗಬೇಕು ಅಂತ ಹೇಳಿದ್ರು ಅವ್ರ ಮನೆಗೆ, ಅದಕ್ಕೆ ಮತ್ತಿನ್ನೇನಾದರೂ ಪ್ರಾಬ್ಲಮ್ ಅಂತ ಹೇಳಿ ಟೆನ್ಷನ್ ಶುರುವಾಗ್ತದೆ ಅತ್ತೆ ಅಂತ. ಆ ರೀತಿ ಯಾಕಮ್ಮ ಅನ್ಕೋತೀಯ, ಮದುವೆ ಗಲಾಟೆ ಎಲ್ಲ ಇದೆ ಅಲ್ವಾ, ಏನೋ ಹೇಳಬೇಕು ಅಂತ ಅಂದ್ಕೊಂಡಿರ್ಬೋದು, ನಾನು ಕೂಡ ನಿನ್ನ ಜೊತೆ ಬರ್ತೀನಿ ನಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತದಾಗೆ ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತದಾಗೆ ಆದಿ ಕಾಮತ್ ಮನೆಯಲ್ಲಿ ಲಾಯರ್ಗಳ ಎಂಟ್ರಿ ಆಗಿದೆ. ಕಾಮತ್, ಆದಿ ಕಾಮತ್, ಮೀನಾಕ್ಷಿ, ಹಾಗೆ ಕನ್ನಿಕಾ, ಮಹಿತಾ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಕೂಡ ಇರಬೇಕಿದ್ರೆ ಇಲ್ಲಿ ಲಾಯರ್ಗೆ ಹೇಳ್ತಿದ್ದಾರೆ, ಏನು ಸರ್ ತುಂಬ ಯೋಚನೆ ಮಾಡಿ ಈ ಒಂದು ಡಿಸಿಷನ್ಗೆ ಬಂದಿದ್ರ, ಯಾಕೆ ಇಷ್ಟು ಅರ್ಜೆಂಟಾಗಿ ಇಂಥ ಒಂದು ಡಿಸಿಷನ್ಗೆ ಬಂದಿದ್ರ ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ನಾವು ಸರಿಯಾಗಿ ಯೋಚನೆ ಮಾಡೇನೆ ಡಿಸಿಷನ್ಗೆ ಬಂದಿದ್ದೀವಿ, ಖಂಡಿತ ನಮ್ಮ ಡಿಸಿಷನಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಖಂಡಿತವಾಗ್ಲೂ ಒಂದು ಡಿಸೈಡ್ ಮಾಡಾಗಿದೆ ನಾವು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಏನಿದು ಇನ್ನೂ ಕೂಡ ಭಾಗ್ಯ ಯಾರು ಬರಲೇ ಇಲ್ವಲ್ಲ ಅಂತ ಅನ್ಕೋತಾರೆ. ಈ ಕಡೆ ಲಾಯರ್ ಕೂಡ, ನಾವು ವಿಲ್ಲನ್ನು ಓದೋದಾ ಸರ್, will ಮಾಡಿಸಿದಾಗಿದೆಯಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ಇಂಪಾರ್ಟೆಂಟ್ ಮಂದಿ ಬರಬೇಕಾಗಿದೆ, ಅವ್ರು ಬಂದ ನಂತರ ವಿಲ್ಲನ್ನು ಓದಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ವೇಟ್ ಮಾಡೋದಕ್ಕೆ ಸಮಯಕ್ಕೆ ಸರಿಯಾಗಿ ಭಾಗ್ಯ, ಕುಸುಮ, ಪೂಜಾ, ಸುನಂದ ಎಲ್ಲರೂ ಕೂಡ ಬರ್ತಾರೆ. ಬನ್ನಿ ಬೀಗ್ರೆ ಅಂತ ಹೇಳಿ ಕೂರಿಸ್ತಾರೆ. ನಂತರ ಭಾಗ್ಯ ತುಂಬ ಟೆನ್ಷನ್ ಇರ್ತಾರೆ. ಕಾಮತ್ ಸರ್ ಅಂತಿದ್ದಾಗೆ ಸರ್ ಅಂತ ಕರೀತಾ ಇದೆಯಾ ನೀನು ಅಂತ ಹೇಳಿ ಹೇಳಿದಾಗ, ಆಯಿತು ಮಾವ, ನೀವು ನಮ್ಮನ್ನ ಕರೆದದ್ದು ಯಾತಕ್ಕೆ ಅಂತ ಭಾಗ್ಯ ಕೇಳ್ತಾರೆ.
ಈ ಕಡೆ ಅಯ್ಯೋ ಯಾಕೆ ಅಷ್ಟೊಂದು ಗಾಬರಿ ಆಗಿದೆಯಾ ನೀನು ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ, ಅದಲ್ಲ, ದಯವಿಟ್ಟು ಮದುವೆ ಗಿದ್ವೆ ನಿಲ್ಲಿಸ್ಬಿಡ್ಬೇಕು ಅಂತ ಹೇಳಬೇಡಿ, ಆಲ್ರೆಡಿ ನಾವು ಕಾರ್ಡ್ ಎಲ್ಲವನ್ನ ಕೂಡ ರೆಡಿ ಮಾಡಿಸಿದ್ದಾಗಿದೆ, ದಯವಿಟ್ಟು ಅಂಥ ಮಾತನ್ನು ದಯವಿಟ್ಟು ಹೇಳಬೇಡಿ ಅಂತ ಭಾಗ್ಯ ಕೇಳ್ಕೋತಾರೆ. ಅಯ್ಯೋ ಖಂಡಿತ ಇಲ್ಲಮ್ಮ, ಅಂಥ ವಿಷಯಕ್ಕಲ್ಲ, ಯಾವುದೋ ಒಂದು ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೋಬೇಕಾಗಿತ್ತು, ನೀವು ಕೂಡ ಈಗ ನಮ್ಮನೆ ಬೀಗರಾಗ್ತಿರೋದ್ರಿಂದ ನಿಮಗೂ ಕೂಡ ಗೊತ್ತಾಗಬೇಕು ಅನ್ನೋ ಭಾವನೆ ಇತ್ತು, ಅದೇ ಕಾರಣಕ್ಕೋಸ್ಕರ ನಿಮ್ಮನ್ನು ಕರೆದದ್ದ ಬಿಟ್ಟು ಬೇರೆ ಯಾವುದೇ ರೀತಿಯ ಮದುವೆ ನಿಲ್ಲಿಸ್ಬೇಕು ಅನ್ನೋ ಮಾತುಗೆಲ್ಲ ನೀನು ಯಾಕಮ್ಮ ಟೆನ್ಷನ್ ಆಗ್ತದೆ, ಆ ರೀತಿ ಏನೂ ಕೂಡ ಟೆನ್ಷನ್ ಆಗಬೇಡ ಅಂತ ಕೂಡ ಹೇಳ್ತಾರೆ. ತದನಂತರ ಹೋಗ್ಬಿಟ್ಟು ಕನಿಕಾ ನೀನು ಕಿಶನ್ನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಕನಿಕಾ ಕಿಶನ್ನ ಕರಿಯೋಕೆ ಹೋದರೆ ಅಲ್ಲಿ ಕಿಶನ್ ತನ್ನ ಫ್ರೆಂಡ್ಸ್ ಜೊತೆ ಮದುವೆ ಕರೀತೀನಿ ಕಂಡ್ರು, ಬರಬೇಕು ನೀವು, ಈ ವಾರನೇ ನನ್ನ ಮದುವೆ ಅದು ಇದು ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಕನಿಕಾ ಬಂದಿದ್ದೆ, ಕಿಶನ್ ನಿನ್ನ ಅಪ್ಪ ಕರೀತಿದ್ದಾರೆ, ಕೆಳಗಡೆ ಪೂಜಾ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಪೂಜಾ ಫ್ಯಾಮಿಲಿ ಬಂದಿದ್ಯಾ ಅಂತ ಅಂದ್ಕೊಂಡಿದ್ದ ಟೆನ್ಷನ್ನಲ್ಲಿ ಕಿಶನ್ ಕೂಡ ಕೆಳಗಡೆ ಬರ್ತಾರೆ. ಕಿಶನ್ ಕೂಡ ಕೆಳಗಡೆ ಬರ್ತದ್ದಾಗೆ ಇತ್ತ ಕಡೆ ನಿಜವಾಗ್ಲೂ ನಾನೇ ಡಿಸಿಷನ್ನ ತೊಗೋಬೋದಿತ್ತು, ಬಟ್ ನೀವು ಬೀಗರ ಆಗ್ತದ್ರ ಅಲ್ವಾ, ನಿಮಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮನ್ನು ಕರೆದಿದ್ದು, ಲಾಯರ್ ಈಗ ನೀವು ನಿಮ್ಮ ಕೆಲಸನ ಮಾಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಲಾಯರ್ ಕಾಮತ್ ಅವರ ಹೆಸರಲ್ಲಿರ್ತಕ್ಕಂಥ ಎಲ್ಲ ಚರಸ್ಥಿರ ಆಸ್ತಿಗಳು, ಸ್ಕೂಲು, ಕಾಲೇಜಸ್ಸು, ಹೋಟೆಲ್ಸು, ಜಿಮ್ಮು ಏನೇ ಆಗಿರ್ಬೋದು ಎಲ್ಲವೂ ಕೂಡ ಮೀನಾಕ್ಷಿ, ಆದೀಶ್ವರ್ ಕಾಮತ್, ಹಾಗೆ ಕನಿಕಾ ಕಾಮತ್, ಮಹಿತಾ ಕಾಮತ್ ಇವರ ಹೆಸರಿಗೆ ಸಮನಾಗಿ ಹಂಚಲ್ಪಡುತ್ತೆ. ಈ ಒಂದು ಆಸ್ತಿಯಲ್ಲಿ ಕಿಶನ್ಗೆ ಯಾವುದೇ ರೀತಿಯ ಪಾಲು ಇಲ್ಲ ಅಂತ ಹೇಳಿ ಬರೆದಿರೋದನ್ನ ಓದ್ತಾರೆ. ಈ ಒಂದು ಮಾತನ್ನ ಕೇಳಿ ಇಡೀ ಭಾಗ್ಯ ಫ್ಯಾಮಿಲಿ ಶಾಕ್ ಆಗುತ್ತೆ. ಈ ಕಡೆ ಕಿಶನು ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ನಿಜವಾಗ್ಲೂ ಕೂಡ ಇದೇ ಒಂದು ಪ್ಲಾನ್ ಆಗಿತ್ತು. ಆದೀಶ್ವರ್ ಅವರ ತಂದೆ ಹತ್ರ ಬಂದು ನೆನ್ನೆ ಹೇಳಿದ್ದು ಕೂಡ ಇದೇ ಮಾತಾಗಿತ್ತು. ಭಾಗ್ಯ ಮತ್ತೆ ಪೂಜಾ ಇಬ್ರು ಕೂಡ ಕಿಶನ್ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೆ ಬಂದಿರೋದು, ಇದನ್ನ ಪ್ರೂವ್ ಮಾಡೋಕೆ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಖಂಡಿತವಾಗ್ಲೂ ಇಡೀ ಆಸ್ತಿನ ಬರೀರಿ, ಆದ್ರೆ ಕಿಶನ್ ಹೆಸರಿಗೆ ಯಾವುದೇ ಆಸ್ತಿನ ಕಾಣಿಸ್ಬೇಡಿ, ಆಗ ಖಂಡಿತವಾಗ್ಲೂ ಕೂಡ ಇವರ ಎಲ್ಲರ ನಿಜವಾದ ಮುಖ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದ್ರು.
ಇಲ್ಲೇ ಹಾಕಿ.
ಖಂಡಿತ ಆಗ ಅವರ ನಿಜ ಮುಖ ಏನು ಅನ್ನೋದು ಬೆಳಕಿಗೆ ಬರುತ್ತೆ ಅಂತ ಹೇಳಿದ್ರು. ಇಲ್ಲಿ ಕಾಮತ್ ಸರ್ ಏನು ಮಾತಾಡ್ತಿದ್ಯಾ, ಈ ರೀತಿ ಎಲ್ಲ ಮಾಡೋದಾ ಅಂದಾಗ ಅವ್ರ ಮುಖವಾಡ ಏನು ಅಂತ ಕಳಚಬೇಕು ಅಂದರೆ ಇದನ್ನು ಮಾಡಲೇಬೇಕಾಗತ್ತಪ್ಪ, ಖಂಡಿತವಾಗ್ಲೂ ಅವರ ನಿಜ ಮುಖ ಆಚೆ ಬರುತ್ತೆ, ಆಸ್ತಿನೇ ಇಲ್ಲ ಅಂದಾಗ ಯಾರು ತಾನೇ ಹೆಣ್ಣು ಕೊಡ್ತಾರೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಕಾಮತ್ ಅವರು ಯೋಚನೆ ಮಾಡಿದ ಕಿಶನ್ ಬಿಟ್ಟು ಇಡೀ ಮನೆ ಅವರ ಮುಂದೆ ಎಲ್ಲರ ಮುಂದೆ ಕೂಡ ಈ ಒಂದು ಪ್ಲ್ಯಾನನ್ನು ಒಪ್ಕೋತಾರೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯ ಏನು ಅಂತ ಗೊತ್ತು ಅನ್ನೋ ನಂಬಿಕೆ ವಿಶ್ವಾಸದಲ್ಲಿ ಇದನ್ನು ಒಪ್ಕೋತಾರೆ. ಫೈನಲಿ ಇಲ್ಲಿ ಆ ಕಾಮತರು ಈ ಡಿಸಿಷನ್ನ ತಗೊಂಡಾಗ ಕುಸುಮ, ಭಾಗ್ಯ ಎಲ್ಲರೂ ಕೂಡ ಏನಿದು ಈ ರೀತಿ ಡಿಸಿಷನ್ ತಗೊಂಡಿದ್ರ, ನಿಜವಾಗ್ಲೂ ಕಿಶನ್ಗೆ ಅನ್ಯಾಯ ಆಗಲ್ವಾ, ಈ ರೀತಿ ಮಾಡೋದು ತಪ್ಪಲ್ವಾ, ಒಬ್ರಿಗೊಂಥರ ಒಬ್ರಿಗೊಂಥರ ಅನ್ನೋ ಮಾತುಗಳು ಒಂದಷ್ಟು ಮಾತುಗಳು ಭಾಗ್ಯ ಮತ್ತು ಕುಸುಮ ಅವರಿಂದ ಕೂಡ ಬರುತ್ತೆ. ಬಟ್ ಇದು ನನ್ನ ಡೆಸಿಷನ್, ಇದೇ ನನ್ನ ಅಂತಿಮ ನಿರ್ಧಾರ, ನಾನು ಇದನ್ನೇ ಡಿಸೈಡ್ ಮಾಡಿರೋದು ಅಂತ ಹೇಳ್ಬಿಡ್ತಾರೆ. ಈ ಕಡೆ ಕಿಶನ್ ಏನೂ ಕೂಡ ಮಾತನಾಡಲ್ಲ. ನಂತರ ಕಿಶನ್ ನಿನ್ಗೆ ಯಾವುದೇ ಆಸ್ತಿ ಸಿಗಲ್ಲ, ಸೈನ್ ಹಾಕು ಅಂತ ಹೇಳಿದಾಗ ಕಿಶನ್ ಮರು ಮಾತನಾಡ್ದೆ ಆ ಒಂದು ಪತ್ರಕ್ಕೆ ಸಹಿ ಹಾಕ್ತಾರೆ. ತದನಂತರ ಇಲ್ಲಿ ಕಾಮತ್ ಅವರು ಒಂದು ಮಾತನ್ನ ಹೇಳ್ತಾರೆ, ನೋಡು ಭಾಗ್ಯ, ಈಗ ಕಿಶನ್ ಹತ್ರ ಯಾವುದೇ ರೀತಿಯ ಆಸ್ತಿ ಇಲ್ಲ ಅಂದಮೇಲೆ ಆಸ್ತಿ ಇಲ್ದಿರೋನ್ಗೆ ಹೇಗೆ ಮದುವೆ ಮಾಡ್ಕೊಡ್ತೀಯ? ನಿನ್ನ ತಂಗಿ ಹೇಗಾದರೂ ಜೀವನ ಮಾಡ್ತಾಳೆ, ಅದಕ್ಕೋಸ್ಕರ ನೀವು ಬೇರೆನ ನೋಡ್ಕೊಂಡ್ಬಿಡಿ, ಈ ಒಂದು ಮದುವೆನ ಕ್ಯಾನ್ಸಲ್ ಮಾಡಿ ಅಂತ. ಆಗ ಭಾಗ್ಯ, ಕುಸುಮ, ಸುನಂದ್ ಅವ್ರು ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ. ನಿಜ ಹೇಳಬೇಕು ಅಂದರೆ ಕಿಶನ್ ನಿಮ್ಮ ಮಗ ಅಂತಾನೆ ಗೊತ್ತಿರಲಿಲ್ಲ. ನಾವು ಅವನನ್ನು ಒಪ್ಕೊಂಡಿದ್ದು ಅವನು ಒಳ್ಳೆತನದಿಂದ ಮಾತ್ರನೇ. ಅವನು ಯಾವ ರೀತಿ ಮನೆಯವ್ರ ಜೊತೆ ನಡ್ಕೋತಾನೆ, ಪೂಜಾನ ಎಷ್ಟು ಪ್ರೀತಿ ಮಾಡ್ತಾನೆ, ಕಾಳಜಿ ಮಾಡ್ತಾನೆ ಅನ್ನೋ ಒಂದು ಗುಣಗಳಿಂದ ನಾವು ಒಪ್ಕೊಂಡಿದ್ದೆ ಹೊರತು ಅವ್ನು ದುಡ್ಡಿಂದ ಅಲ್ಲ ಅಂತಾರೆ. ಕುಸುಮ ಅವ್ರು ಮುಂದುವರೆದ, ಅವನು ನಮ್ಮ ಪೂಜಾಗೆ ಒಂದು ಸಣ್ಣ ಗಾಯ ಆದರೆ ಎಷ್ಟು ಕೇರ್ ಮಾಡ್ತಾನೆ, ನಿಜವಾಗ್ಲೂ ಅಂತ ಹುಡುಗನ ಪಡೆಯೋದಕ್ಕೆ ಪುಣ್ಯ ಮಾಡಬೇಕು ಅಂತಾರೆ. ಈ ಕಡೆ ಭಾಗ್ಯ ಕೂಡ ಹೌದು, ಹೆಂಡತಿನ ತುಂಬ ಪ್ರೀತಿಸೋ ಹುಡುಗ ಸಿಗೋಕೆ ಪುಣ್ಯ ಮಾಡಬೇಕು, ಆ ಪುಣ್ಯ ನಮ್ಮ ಪೂಜಾ ಮಾಡಿದಾಳೆ. ನಾವು ಯಾವುದೇ ಕಾರಣಕ್ಕೂ ಕಿಶನ್ನ ಬೇಡ ಅಂತ ಹೇಳೋದಿಲ್ಲ, ಈ ಮದುವೆ ನಡೆಯುತ್ತೆ ಅದೇ ಒಂದು ಸಮಯದಲ್ಲಿ ಅಂತಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಅದೇ ಹೇಳ್ತಾರೆ, ಈ ಕಡೆ ಪೂಜಾ ಕೂಡ ಅದೇ ಹೇಳ್ತಾರೆ. ಈ ಕಡೆ ಇದೆಲ್ಲ ಮಾತಿಗೆ ಚೆನ್ನಾಗಿರತ್ತೆ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಮಾತುಗಲ್ಲ ಅಂತ ನಿಜವಾಗ್ಲೂ ಕೂಡ ನಾನು ಹೇಳ್ತಿರೋದು ಅಂತ ಪೂಜಾ ಕೂಡ ಹೇಳಿದಾಗ ಕಾಮತ್ ಅವರು ಅವ್ನಿಗೆಲ್ಲಿರ್ತಾನೆ, ಅವನಿಗೆ ಕೆಲಸ ಇಲ್ಲ, ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂದಾಗ ನಮ್ಮನೇಲಿ ಇಟ್ಕೋತಾರೆ ಅಂತ ಭಾಗ್ಯ ಹೇಳಿದ ತಕ್ಷಣ ಇಡೀ ಫ್ಯಾಮಿಲಿ ಶಾಕ್ ಆಗುತ್ತೆ. ಕಾಮತ್ ಅವರು ಖುಷಿ ಆಗ್ತಾರೆ. ಆದಿ ಕಾಮತ್ ನಿಜವಾಗ್ಲೂ ಭಾಗ್ಯ ಫ್ಯಾಮಿಲಿಗೆ ಫಿದಾ ಆಗ್ತದೆ. ಇಷ್ಟು ದಿನ ಅನ್ಕೊಂಡಿದ್ದಂತಹ ಒಂದು ಭಾವ ಅವರಿಂದ ಹೋಗ್ತದೆ ಅಂತಾನೆ ಹೇಳ್ಬೋದು. ಇದ್ರ ಮುಖಾಂತರ ಭಾಗ್ಯ ಅಂತ ಹೆಣ್ಮಗಳು ಮನಸ್ಸು ನಿಜವಾಗ್ಲೂ ಆದಿ ಕಾಮತ್ಗೆ ಇಷ್ಟ ಆಗ್ತದೆ. ಇತ್ತ ಕಡೆ ಮೀನಾಕ್ಷಿ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಭಾಗ್ಯ ಮನಸ್ಸನ್ನ ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸನ್ನ ಗೆದ್ಲು ಭಾಗ್ಯ ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ಆದಿ ಕಾಮತ್ ಅವರ ಮನಸ್ಸನ್ನ ಗೆದ್ದು ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗ್ಬೋದು, ಏನು ಕತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.
ಎಂತ.